ಒಮ್ಮೆ ಸೂಜಿ ಪೂರ ಕೆಳಗೆ ಹೋಗಿ ಸಿಕ್ಕೊಂಡ್ಬಿಟ್ಟಿತ್ತು ಸೂಜಿ ಅಲ್ಲೇ ಟರ್ ಅಂಥೇಳಿ ಕಟ್ಟಾಗಿಬಿಡ್ತಿ.
ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ನಿಮಗೆ ಈ ಥರ ನೆಕ್ ಬಂದಾಗ ಸ್ಯಾರಿ ಬ್ಲೌಸ್ ಪೀಸ್ ಒಳಗೆ ಈ ಥರ ನೆಕ್ ಬಂದ ಬರ್ತಾವು. ಆಲ್ಮೋಸ್ಟ್ ಸ್ಯಾರಿ ಇಷ್ಟ ಆಗಿರ್ತತಿ, ಬ್ಲೌಸ್ ಪೀಸ್ ಇಷ್ಟ ಆಗಿರಂಗಿಲ್ಲ. ಈ ಥರ ಡಿಸೈನ್ ಬಂದಾಗ ಯಾವ ಥರ ಪ್ಲ್ಯಾನ್ ಮಾಡೇ ಹೊಲ್ಕೋಬೇಕನ್ನೋದು ನಿಮಗೆ ಹೇಳ್ಕೊಡ್ತೇನೆ ನಾನು. ಬರೀ ಸೇಮ್ ಬರೀ ಡೀಪ್ ನೆಕ್ ಡೀಪ್ ನೆಕ್ ಇಷ್ಟ ಆಗ್ತಿರಂಗಿಲ್ಲ ಅಂಥವ್ರು ಇದನ್ನ ಹೆಂಗೆ ಚೇಂಜ್ ಮಾಡಿ ಹೊಲ್ಕೋಬೇಕನ್ನೋದು ನೋಡೋಣ ಬರ್ರಿ. ಈಗ ಇದಕ್ಕೆ ಬ್ಲೌಸ್ ನಾನು ಬೋಟ್ ನೆಕ್ ಕಟ್ ಮಾಡೀನಿ. ನಿಮ್ ಫಸ್ಟಿಗೆ ನಾನು ತೋರಿಸ್ಬೇಕಾಗಿತ್ತು, ನಂಗೆ ಆಮೇಲೆ ತೋರಿಸ್ಬೇಕು ಅನಿಸ್ತಿದ್ದು. ಈ ಥರ ಡಿಫ್ರೆಂಟಾಗಿ ಬಂದಿರೋದು ನಿಮಗೂ ಹೆಲ್ಪ್ ಆಗಲಿ ಅಂತ ಹೇಳಿ ಆಮೇಲೆ ತೋರಿಸ್ಬೇಕನ್ನೋ ಐಡಿಯಾ ಬತ್ತು ನನಗೆ. ಫಸ್ಟಿಗೆ ನಾನು ಲೈನಿಂಗ್ ಬ್ಲೌಸ್ ಕಟ್ ಲೈನಿಂಗ್ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ಇದನ್ನ ಕಟ್ ಮಾಡುವಾಗ ನನಗೆ ಹೊಳೆದಿತ್ತು ವಿಡಿಯೋ ಮಾಡ್ಬೇಕಂತ ಹೇಳಿ. ಯಾವ ಥರ ಇಟ್ಕೋತ ಅನ್ನೋದು ನಿಮ್ಗೆ ತೋರಿಸ್ತೀನಿ ನಾನು. ಈಗೆಲ್ಲ ನಾನು ಉಳಿದದ್ದು ಬಾಕಿ ಎಲ್ಲ ಸ್ಲೀವ್ಸ್ ಎಲ್ಲಾನು ಕಟ್ ಮಾಡೀನಿ, ಮುಂಭಾಗನೂ ಕಟ್ ಮಾಡೀನಿ. ಇವಾಗ ಹಿಂಭಾಗ ಅಷ್ಟ ತೋರಿಸ್ತೀನಿ ನಿಮಗೆ. ಇದನ್ನ ಫಸ್ಟ್ ಈ ಥರ ನೀವು ನೋಡ್ಕೋರಿ, ಎಲ್ಲಿಗೆ ಬರ್ತದೆ ಡಿಸೈನ್ ಎಷ್ಟೈತಿ ಎಲ್ಲಾನು ಪರ್ಫೆಕ್ಟಾಗಿ ನೋಡ್ಕೋರಿ. ನಿಮಗೆ ನೆಕ್ ಎಷ್ಟು ಬೇಕು ಅನ್ನೋದು ನೋಡ್ಕೋರಿ. ನಾ ಇವಾಗ ತೋರಿಸ್ತೀನಿ ನಿಮಗೆ. ಬರೀ ಬೋಟ್ ನೆಕ್ ಏನು ಮಾಡೀನಿ ನಾನು, ಮೂರು ಇಂಚ ಬೋಟ್ ಹಿಂದಿನ ಶೇಪ್ ತೆಗ್ದೀನಿ. ಏನೈತಿ ಹಿಂದಿನ ನೆಕ್ಕ ಮೂರು ಇಂಚ್ ತೆಗ್ದೀನಿ ನಾನು. ಇದು ಯಾವುದು ಬೋಟ್ ಕಟಿಂಗ್ ನಿಮಗೆ ಗೊತ್ತಿತ್ತಂದ್ರೆ ಕಟಿಂಗ್ ಏನು ಪೂರ್ತಿ ಹೇಳಂಗಿಲ್ಲ ನಾನು. ಬರೀ ನಾನು ಡೀಪ್ ಎಷ್ಟು ತೆಗ್ದೆ ಅನ್ನೋದು ಅಷ್ಟೇ ಹೇಳ್ತೇನೆ ನಿಮಗೆ. ಈ ಥರ ಡಿಸೈನ್ ಬಂದಾಗ ಯಾವ ಥರ ನಿಮ್ಗೆ ಥಿಂಕ್ ಮಾಡಿ ಸ್ಟಿಚ್ ಮಾಡ್ಬೇಕು ಅನ್ನೋದು ಹೇಳಾಕತ್ತೀನಿ. ಈ ಥರ ಒಂದು ಹೂ ಎಕ್ಸ್ಟ್ರಾ ಬರಾಕತೈತಿ ನಮ್ಗೆ ಮ್ಯಾಲದು, ಆ ಹೂವು ನಾವು ಕ್ಯಾನ್ಸಲ್ ಮಾಡಿಬಿಡೋಣ, ಯಾಕಂದ್ರೆ ಅದು ನೆಕ್ ಪೀಸ್ ಒಳಗೆ ಕುಂದ್ರಂಗಿಲ್ಲ. ನಮಗೆ ನೆಕ್ ಎಷ್ಟು ಬೇಕನ್ನೋದು ಫಸ್ಟ್ ಮಾರ್ಕ್ ಮಾಡ್ಕೊಳ್ಳೋಣ. ಫಸ್ಟ್ ಡಿಸೈನಿಗೆ ಒಂದು ಮಾರ್ಕ್ ಹಾಕೊಂಡಿನಿ ನಾನು, ಎಲ್ಲಿ ವರೆಗೂ ಡಿಸೈನ್ ಐತೆ ನೋಡ್ಕೊಂಡ ಮಾರ್ಕ್ ಹಾಕೊಂಡಿನಿ. ಅದು ಪೂರ್ತಿ ಇಲ್ಲ ಡಿಸೈನ, ಹಾಫ್ ಅಷ್ಟ ಬರಾಕ್ತೈತಿ. ಪೂರ್ತಿ ಇದ್ರೆ ಇನ್ನೂ ಚಂದ ಅನಿಸ್ತಿತ್ತು, ಕೆಳಗಿನವರೆಗೂ ಬ್ಯಾಕ್ ಸೈಡ್ ಕೆಳಗಿನವರೆಗೂ ಬರ್ತಿತ್ತು. ಇವಾಗ ನಾವು ನೆಕ್ ಎಷ್ಟು ಬೇಕು ನೋಡ್ಕೊಳ್ಳೋಣ. ಇದಕ್ಕೊಂದು ಹನ್ನೊಂದು ಇಂಚರ ಬೇಕಾಕತಿ, ಯಾಕಂದ್ರೆ ಇನ್ನೊಂದು ನೆಕ್ ನಾವು ಇಲ್ಲಿ ಕ್ರಿಯೇಟ್ ಮಾಡ್ಕೋತೀವಲ್ಲ ಅದಕ್ಕಾಗಿ. ಇದ್ರ ಕೆಳಗ ಇನ್ನೊಂದು ಮಾರ್ಕ್ ಅರ್ಧ ಇಂಚಿಗೆ ಒಂದು ಮಾರ್ಕ್ ಹಾಕಿ ಮೇನ್ ಪೀಸ್ ಕಟ್ ಮಾಡ್ಕೊಳ್ಳೋಣ ಫಸ್ಟ್. ಅಸ್ತರ್ ಅಷ್ಟೇ ಇರಲಿ. ನೀವು ಅಸ್ತರ್ ಕಟ್ ಮಾಡ್ಬೇಕಾದ್ರೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡ್ಬೇಕು ಉದ್ದಕ್ಕೆ. ನಮ್ದೇನು ಹದಿನಾಲ್ಕು ಇಂಚ್ ರೆಡಿ ಇತ್ತು ತಿಳ್ಕೊರಿ, ಹದಿನೈದುವರೆ ಇಂಚ್ ನಾವು ಉದ್ದಕ್ಕೆ ಕಟ್ ಮಾಡ್ಕೋಬೇಕು ಲೈನಿಂಗ್ನು. ಆಮೇಲೆ ಇದನ್ನು ನಾನು ನಮ್ಮ ನೆಕ್ ಎಲ್ಲಿಗೆ ಬೇಕು ನೋಡ್ಕೊಂಡ ನಾನು ಅಲ್ಲಿಗೆ ನಾನು ಒಂದು ಮಾ ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ಇಟ್ಕೊಂಡ ಕಟ್ ಮಾಡಾಕತ್ತೀನಿ. ಹನ್ನೊಂದು ಇಂಚಿಗೆ ನೆಕ್ ಬೇಕಾಗಿತ್ತು ನಮ್ಗೆ, ಹನ್ನೊಂದುವರೆ ಇಂಚಿಗೆ ನಾನು ಕಟ್ ಮಾಡಾಕತ್ತೀನಿ, ಯಾಕಂದ್ರೆ ಜಾಯಿಂಟ್ ಮಾಡಕ್ಕೆ ನಮ್ಗೆ ಅರ್ಧ ಇಂಚ್ ಬೇಕಲ್ಲೇ. ಈಗ ನಾವು ಎಕ್ಸ್ಟ್ರಾ ಇಲ್ಲಿ ಒಂದು ಪಟ್ಟಿ ಕೊಡಬೇಕು. ಇದೇನೈತಲ್ಲ ಕಚ್ಚಾ ಡಿಸೈನ್ದು ಅದನ್ನ ತೆಗೆದು ಬಿಡೋಣ.
ಈ ಥರ ಕಚ್ಚಾ ತೆಗೆದು ಬಿಡ್ರಿ. ನಿಮ್ದು ಏಕ ತೆಳಗಿನವರೆಗೂ ಬಂದಿತ್ತಂದ್ರೆ ಬ್ಯಾಕ್ ಎಷ್ಟು ಲೆಂತ್ ಐತೆ ಅಷ್ಟವರೆಗೂ ಡಿಸೈನ್ ಬಂದಿತ್ತಂದ್ರೆ ಇನ್ನೂ ಚಲೋ ಅನಿಸ್ತಿತ್ತು. ಇದು ಲೆಂತ್ ಕಡಿಮೆ ಬಂದೈತಿ, ಹಾಗಾಗಿ ನಾವು ಈ ಥರ ನೋಡ್ಕೊಂಡ ಇಟ್ಕೊಂಡ ಇದನ್ನೊಂದು ಪೀಸ್ ಕಟ್ ಮಾಡ್ಕೊಂಡ್ಬಿಡೋನು. ನಮ್ಗೆ ಈ ಥರ ಹಚ್ಕೊಳಕ್ ಬೇಕು ಹಿಂದ ಬ್ಯಾಕ್ ಸೈಡ ಈ ಥರ ಇಟ್ಕೊಂಡ ಕಟ್ ಮಾಡೋನು. ನೀಟಂಗ ಜೋಡಿಸ್ಕೋರಿ. ಈ ಥರ ಜೋಡಿಸ್ಕೊಂಡ ಹಿಂದೊಂದು ಇಂಚ್ವರೆಗೂ ಬಿಟ್ಟ ಕಟ್ ಮಾಡೋನು. ಈ ಥರ ನೀಟಾಗಿ ನೀವು ನೋಡ್ಕೋಬೇಕಾಕತಿ, ಇಲ್ಲೇ ಲೆಕ್ಕಾಚಾರ ಹಾಕೋಬೇಕಾಕತಿ. ನಮ್ಗೆ ನೆಕ್ ಎಷ್ಟು ಬೇಕು ಅಂದ ನಮ್ಗೆ ಎಷ್ಟು ಕೂಡ್ತದ ಡಿಸೈನ್ ಅನ್ನೋದು ನೋಡ್ಕೊಂಡು ನಾವು ಕಟ್ ಮಾಡ್ಕೋಬೇಕಾಕತಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ನಿಮಗೆ ನಾ ಹೇಳೋದು ಅರ್ಥ ಆಕತಿಲ್ಲೋ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಸ್ಟಿಚಿಂಗ್ ಸ್ಟೈಲ್ ಅದು ಇಷ್ಟ ಆಗಿತ್ತಿಲ್ಲೋ ನಿಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಈ ಥರ ಕಟ್ ಮಾಡಿ ತೆಗೆದು ಬಿಡೋನು. ಈಗ ನಾವು ನೆಕ್ಕ ಜೋಡಿಸ್ಕೊಳ್ಳೋನು. ಹಂಗೆ ಮ್ಯಾಲಿನ ನೆಕ್ಕನು ತಕ್ಕೋಬೇಕು. ಈಗ ಇದು ಬ್ಲೌಸ್ ಮಾತ್ರ ಮಾಮೂಲಿ ಹೊಲಿಕ್ಕಿಂತ ಈ ಥರ ಡಿಫ್ರೆಂಟಾಗಿ ಹೊಲ್ದಾಗ ಏನು ಅನಿಸ್ತತಿ, ಲುಕ್ ಚೇಂಜ್ ಆಕತಿ, ಚಂದ ಅನ್ನಿಸ್ತತಿ. ನಾ ಒಂದು ಲೈನ್ ಹಾಕೊಂಡಿನಿ, ಎಲ್ಲಿ ಕಟ್ ಮಾಡ್ಕೋಬೇಕು ಎಲ್ಲಿ ಸ್ಟಿಚ್ ಹಾಕೋಬೇಕು ಅನ್ನೋಂಗ ಒಂದು ಲೈನ್ ಹಾಕೊಂಡಿನಿ. ಇದನ್ನ ಇವಾಗ ಹಾಕೊಂಡ ಕಟ್ ಮಾಡ್ಕೊಳ್ಳೋಣ ನೀಟಂಗ. ನಾವೇನು ಮಾರ್ಕ್ ಹಾಕಿವಲ್ಲ ಮಾರ್ಕಿಗೆನ ಇಡಬೇಕು ಇಲ್ಲೇ. ಅಸ್ತರ್ ಲೈನಿಂಗ್ ಮ್ಯಾಲಿಂದ ಏನೈತಲ್ಲ ಅದು ಮಾರ್ಕ್ ಏನು ಹಾಕಿ ಅಲ್ಲಿಗೆ ಇಟ್ಕೊಂಡ ನಾವು ಮ್ಯಾಲ ನೆಕ್ ತಕೊಳ್ಳೋಣ. ಈಗ ನೀವು ಸ್ಟಿಚ್ ಮಾಡಿ ತಕೋಬೋದು, ಇಲ್ಲಾಂದ್ರೆ ಮೊದಲು ತಕೋಬೋದು ನೀವು. ಈ ಥರ ನೋಡ್ರಿ, ಫಸ್ಟ್ ಚೆಕ್ ಮಾಡ್ಕೋರಿ, ಎರಡು ಸ ಸೀದಾ ಐತಿಲ್ಲೋ, ಡಿಸೈನ್ ಕರೆಕ್ಟ್ ಬಂದೈತಿಲ್ಲೋ ನೋಡ್ಕೋರಿ. ಇದೇನೈತಿ ಮ್ಯಾಲಿಂದ ಮಾತ್ರ ತೆಗಿ ತೆಗಿಯಬೇಕು ಇದನ್ನ. ಇದನ್ನ ಕಟ್ ಮಾಡ್ಕೊಳ್ಳೋಣ ಈಗ. ಇದಕ್ಕೆ ನಾ ಆಮೇಲೆ ಪೈಪಿಂಗ್ ಕೊಡ್ತೀನಿ ನಾನು, ಗೋಲ್ಡನ್ ಪೈಪಿಂಗ್ ಕೊಡ್ತೀನಿ ನಾ ಇದಕ್ಕೆ. ಈ ಥರ ನೀಟಾಗ ಕಟ್ ಮಾಡ್ಕೋರಿ. ಇವಾಗ ಇದನ್ನು ಸ್ಟಿಚ್ ಮಾಡೋಣ. ನಾ ಯಾವ ಥರ ಸ್ಟಿಚ್ ಮಾಡ್ತೀನಿ ಅನ್ನೋದು ಆಲ್ಮೋಸ್ಟ್ ಅರ್ಥ ಆಗೈತೆ ಅನ್ಕೊಂಡಿನಿ ನಿಮಗೆ. ಈ ಥರ ಒಂದು ಐಡಿಯಾಸ್ ನಿಮಗೂ ಬರ್ಲಿ ಅಂತ ಹೇಳಿ ನಾನು ಇದನ್ನು ವಿಡಿಯೋ ಮಾಡೀನಿ ಅಷ್ಟ. ನಾ ಅರ್ಜೆಂಟ್ ಅರ್ಜೆಂಟ್ ಸ್ಟಿಚಿಂಗ್ ಮಾಡಾಕತ್ತಿದ್ನಿ, ಅದ್ರೊಳಗನ ಅರ್ಜೆಂಟ್ ಒಳಗನ ವಿಡಿಯೋ ಮಾಡೀನಿ. ಇವಾಗ ಇದನ್ನು ಬ್ಯಾಕ್ ನಾವೇನು ತೆಗ್ದಿದ್ದೀವಲ್ಲ ಅದ್ರ ಸೇಮನ ನಾವು ಲೈನಿಂಗ್ ಬಟ್ಟೆನೂ ಕಟ್ ಮಾಡ್ಕೋಬೇಕೀಗ. ಈ ಥರ ಕಟ್ ಮಾಡಬೇಕು.
ಇವಾಗ ನೆಕ್ ರೆಡಿ ಮಾಡ್ಕೊಳ್ಳೋಣ. ಏನು ಸೇಪ್ ಕಾಣಿಸತ್ಲ ನಿಮ್ಗೆ ಎಂಬ್ರಾಯ್ಡ್ರಿದು, ಅದನ್ನು ಆ ಸೇಪನ್ನು ನಾವು ಕರೆಕ್ಟಾಗಿ ನಾವು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡ ರೌಂಡ್ ಸ್ಟಿಚ್ ಹಾಕೋರಿ. ನೀಟಂಗ ಪಿನ್ ಹಾಕೊಂಡ ನೀವು ಕರೆಕ್ಟಾಗಿ ಸೆಟ್ ಮಾಡ್ಕೋರಿ. ಸೆಟ್ ಮಾಡ್ಕೊಂಡ ಸ್ಟಿಚ್ ಮಾಡ್ಕೋರಿ ಬಿಗಿನರ್ಸ್ ಇದ್ರಂದ್ರೆ. ಈ ಥರ ನೀವು ಡೀಪ್ ನೆಕ್ ಇದೇ ಥರನ ಹೊಲಿಬೇಕತ್ತಿಲ್ಲ, ಇದ್ರಾಗ ನಾವು ಐಡಿಯಾ ಮಾಡ್ಕೊಂಡು ಬೇರೆ ಬೇರೆ ಟೈಪ್ ಬರ್ತಾವೆ. ಇದ್ರಾಗ ಇದ್ರಾಗ ಇನ್ನೊಂದು ಟೈಪ್ ಬರ್ತೈತಿ. ಈ ಥರ ನೆಕ್ ಬಂದಾಗ ಈ ಇನ್ನೊಂದು ಟೈಪ್ ಬರ್ತೈತಿ. ಅದು ಆಮೇಲೆ ಇನ್ನೊಂದು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತಾನೆ ನಾನು ನಿಮಗೆ. ಅದಿನ್ನ ಇದಕ್ಕಿಂತ ಲುಕ್ ಇರ್ತೈತಿ ನೋಡಾಕ. ಅದು ಡೀಪ್ ನೆಕ್ನು ಇರ್ತೈತಿ ನಿಮಗೆ. ಸೈಡ್ ಈ ಥರ ನೀವು ಇದೇನು ಡಿಸೈನ್ ಐತಲ್ಲ, ಈ ಡಿಸೈನ್ ಯೂಸ್ ಮಾಡ್ಕೊಂಡ ಡೀಪ್ ನೆಕ್ಕನ್ನು ಹೊಲ್ಕೋಬೋದು ನೀವು. ಈ ನೆಕ್ ಆಲ್ಮೋಸ್ಟ್ ಹೆಂಗೆ ಬರ್ತಾವಂದ್ರೆ ಇವು ಎಂಬ್ರಾಯ್ಡ್ರಿ ಏನು ಬರ್ತಾವಲ್ಲ ರೆಡಿಮೇಡ್, ಅಷ್ಟು ಸರಿ ಬಂದಿರಂಗಿಲ್ಲ ನಮ್ಗೆ. ನಮ್ಗೆ ಎಷ್ಟು ಬೇಕಷ್ಟು ಡೀಪ್ ಬಂದಿರಂಗಿಲ್ಲ, ಕಡಿಮೆ ಬಂದಿರ್ತಾವ ಒಮ್ಮೊಮ್ಮೆ. ಕಡಿಮೆ ಬಂದಾಗ ಈ ಥರ ಮಾಡ್ಕೋರಿ. ಡೀಪ್ ಬಂದಾಗಂತೂ ಡೀಪ್ ನೀವು ಇಷ್ಟಪಡ್ತಿದ್ರಂದ್ರೆ ಡೀಪ್ ಹಾಕೋರಿ. ಕಡಿಮೆ ಬಂದಾಗ ಈ ಥರ ಮಾಡ್ಕೋರಿ. ಇನ್ನೂ ಕಡಿಮೆ ಬಂದಾಗ ಇನ್ನೊಂದು ಥರ ಐತಿ, ಅದು ಆಮೇಲೆ ನಿಮ್ಗೆ ಅದು ಅಂಥದ ಬ್ಲೌಸ್ ಬಂದಾಗ ನಿಮ್ಗೆ ಅದನ್ನು ಡೆಫಿನೆಟ್ಲಿ ಹೇಳ್ಕೊಡ್ತಾನೆ. ಅದು ಇನ್ನೂ ಚಂದ ಅನಿಸ್ತೈತಿ ನೋಡಾಕ ನಿಮ್ಗೆ. ಈ ಥರ ಸ್ಟಿಚ್ ಮಾಡಿ ಇದನ್ನೆಲ್ಲ ಕಟ್ ಮಾಡಿ ತೆಗ್ದ ನಾ ಎಲ್ಲ ಕಚ್ ಹಾಕೊಂಡಿನಿ ಇದಕ್ಕೆ. ಇದನ್ನು ಹೊಳ್ಳಿಸೆ ಮತ್ತು ಸ್ಟ್ರೇಟ್ ಹಂಗೆ ಹೊಲ್ಕೊಳ್ಳೋನು, ಇನ್ನೊಮ್ಮೆ ಸ್ಟಿಚ್ ಮಾಡ್ಕೊಳ್ಳೋನು. ಇದಕ್ಕೆ ಪೈಪಿಂಗು ಕೊಡ್ಬೋದು, ಇಲ್ಲ ಡಿಸೈನ್ ಐತಂದ್ರೆ ನೀವು ಹಂಗನೂ ಬಿಡ್ಬೋದು. ಇದಕ್ಕೆ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ತೋರ್ಸಾಕತ್ತೀನಿ, ಯಾಕಂದ್ರೆ ಸ್ವಲ್ಪ ವಿಡಿಯೋ ಲೆಂತ್ ಆಕತ್ಲ ಅದಕ್ಕೆ. ಈ ಥರ ಒಂದು ಸ್ಟಿಚ್ ಹಾಕೊಂಡ್ಬಿಡ್ರಿ. ಆಮೇಲೆ ರೌಂಡ್ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಬಿಡ್ರಿ. ಸ್ಟಿಚ್ ಮಾಡುವಾಗ ಲೈನಿಂಗ್ ಕರೆಕ್ಟಾಗಿ ನೋಡ್ಕೊಂಡು ನೋಡ್ಕೊಂಡು ಮಾಡಿರಿ. ಒಮ್ಮೊಮ್ಮೆ ಹೊರಗೆ ಬರೋ ಚಾನ್ಸ್ ಇರ್ತೈತೆ ಲೈನಿಂಗ್, ನೀವೇನಲ್ಲಿ ಸ್ಟಿಚ್ ಮಾಡ್ತಿರ್ತಿರಲ್ಲ. ಸ್ಲೋ ಹಾಕೋದ್ರಿಂದ ಕರೆಕ್ಟಾಗಿ ಕೂಡ್ತತಿ. ಈ ಥರ ಹಾಕೋರಿ ನೋಡ್ರಿ, ನೆಕ್ ಎಷ್ಟು ಚಂದ ಬತ್ತು. ಇದಕ್ಕೆ ನಾವು ಕೆಳಗೆ ಪಟ್ಟಿ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಬಿಡೋಣ ಇದನ್ನೆಲ್ಲಾನು. ನೀಟಾಗಿ ಎಲ್ಲ ಕಡೆ ಲೈನಿಂಗ್ ಅಟ್ಯಾಚ್ ಮಾಡ್ಕೋರಿ. ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸ್ಟಿಚ್ ಮಾಡುವಾಗ ಏನೂ ಪ್ರಾಬ್ಲಮ್ ಬರಂಗಿಲ್ಲ. ಎಲ್ಲ ಲೈನಿಂಗ್ ಅಟ್ಯಾಚ್ ಆಗೈತಿ. ಇವಾಗ ಇದಕ್ಕೆ ಹಿಂದೆ ಬ್ಯಾಕ್ ಪಟ್ಟಿ ರೆಡಿ ಮಾಡ್ಕೊಳ್ಳೋಣ. ಈಗ ಪೂರ್ತಿ ಬ್ಲೌಸ್ ತೋರ್ಸಂಗಿಲ್ಲ ನಾನು, ಬ್ಯಾಕ್ ಹೆಂಗೆ ರೆಡಿ ಮಾಡ್ಕೊಂಡಿನಿ ಅನ್ನೋದಷ್ಟ ತೋರಿಸ್ತೇನೆ ನಿಮ್ಗೆ. ಪೂರ್ತಿ ಅಂತೂ ನೀವು ಸ್ಟಿಚ್ ಮಾಡ್ತಿದ್ರಂದ್ರೆ ಗೊತ್ತಾಗಿರ್ತೈತಿ. ಇದೊಂದು ಐಡಿಯಾ ಬರಲಿ ಅಂತೇಳಿ ಬ್ಯಾಕ್ ಅಷ್ಟ ತೋರ್ಸಿನಿ. ಈ ಥರ ಇದನ್ನ ಲೈನಿಂಗ ಮತ್ತು ಆಮೇಲೆ ಮೇನ್ ಕ್ಲಾತ ಜಾಯಿಂಟ್ ಮಾಡ್ಕೋರಿ. ಮಾಡ್ಕೊಂಡ ಇವಾಗ ಇದಕ್ಕೆ ಗೋಲ್ಡ್ ಯಾವ್ದು ಮ್ಯಾಚ್ ಆಕೈತಿ ನೋಡ್ಕೊಂಡ ಬಟ್ಟೆ ತೊಗೊಳ್ನು. ನನಗೆ ಕೆಳಗಿಂದ ಮ್ಯಾಚ್ ಆಗತ್ತೆ ಅನಿಸ್ತೈತಿ. ಇದನ್ನು ಇವಾಗ ಕಟ್ ಮಾಡೋನು. ಈ ಥರ ನಾನು ಒಂದು ಮೀಟ್ರ್ ಅಥವಾ ಎರಡು ಮೀಟ್ರ್ ಬಟ್ಟೆ ತಂದು ಇಟ್ಕೊಂಡಿರ್ತೇನೆ ನಾನು. ಇದು ಪೈಪಿಂಗ್ ಮಾಡೋಕೆ ಒಂದು ಎರಡು ಮೂರು ನಾಲ್ಕು ಥರ ಗೋಲ್ಡ್ ತೊಗೊಂಡಿರ್ತೇನೆ. ಈ ಥರ ಸ್ವಲ್ಪ ಜಾಸ್ತಿ ಗೋಲ್ಡ್ ಇರೋ ತಂದಿರ್ತನು, ಆಮೇಲೆ ಸ್ವಲ್ಪ ಕ್ರೀಮಿಶ್ ಗೋಲ್ಡ್ ಇರ್ತೈತಲ್ಲ ಅದನ್ನ ತಂದಿರ್ತನು, ಬ್ಲ್ಯಾಕ್ ಗೋಲ್ಡ, ರೆಡ್ ಗೋಲ್ಡ್ ಇವೆಲ್ಲ ತಂದಿರ್ತೇನೆ ನಾನು. ಈ ಥರ ಮೊದಲು ನೀವು ಪೈಪಿಂಗ್ ಮಾಡ್ಕೋರಿ. ನೀವು ಯಾವ ಥರ ಪೈಪಿಂಗ್ ಮಾಡ್ತೀರಿ ಆ ಥರ ಮಾಡ್ಕೋರಿ, ನಿಮಗೆ ಯಾವ್ದು ಈಸಿ ಆಕತಿ. ನಾ ಜಾಸ್ತಿ ಇದೇ ಥರ ಮಾಡ್ತೇನೆ ನಾನು, ನೀಟ್ ಬರ್ತೈತಿ ಇದು. ಇದನ್ನ ಈ ಥರ ಹಚ್ಕೊಂಡ ಪೈಪಿಂಗ್ ಮಾಡುವಾಗ ಮಾತ್ರ ನೀವು ಭಾಳ ನೀಟಾಗಿ ಮಾಡಬೇಕು. ಜಾಸ್ತಿ ನೋಡೋದನ್ನ ಕಸ್ಟಮರ ಪೈಪಿಂಗ್ ನೋಡ್ತಿರ್ತಾರೋ. ಈ ಪೈಪಿಂಗ್ ನೀಟಾಗಿ ಮಾಡಿದ್ರಂದ್ರೆ ನೀವು ಇಡೀ ನಿಮ್ದು ಏನಾರ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಪೈಪಿಂಗ್ ನೀಟಾಗಿ ಕಾಣಿಸ್ಬೇಕು ನಿಮ್ಗೆ. ಮ್ಯಾಚಿಂಗ್ ಕಲರ್ ಹಾಕಿ, ಕಲರ್ ಯಾವ್ದು ಇರುತ್ತೆ ಅದ ಕಲರ್ನ ಹಾಕಿ ಪೈಪಿಂಗ್ ಮಾಡಿರಿ. ಪೈಪಿಂಗ್ ಒಂದು ಕಲರ್, ಆಮೇಲೆ ಬಟ್ಟೆ ಒಂದು ಕಲರ್, ದಾರ ಒಂದು ಕಲರ್ ಆದ್ರೆ ನೀಟ್ ಕಾಣಿಸಂಗಿಲ್ಲ ಅಷ್ಟ. ಆಲ್ಮೋಸ್ಟ್ ಪೈಪಿಂಗ್ ಯಾವ ಕಲರ್ ಇರ್ತೈತೆ ಅದ ಕೆಳಗೆ ಅದ ದಾರ ಹಾಕಬೇಕು. ಮ್ಯಾಲ ಬಟ್ಟೆ ಯಾವ ಕ್ಲಾತ್ ಮ್ಯಾಲ ನಾವು ಸ್ಟಿಚ್ ಮಾಡ್ತಿರ್ತೀವಿ ಅದ ಕಲರ್ ಬಟ್ಟೆ ಹಾಕ್ರಿ, ಆದಷ್ಟು ನೀಟ್ ಕಾಣಿಸ್ತೈತಿ ನೋಡಾಕ. ಇವಾಗ ಇದು ಪಟ್ಟಿ ರೆಡಿ ಆತ್ಲ, ನಾವು ಇನ್ನೊಂದು ಸ್ಟಿಚ್ ಹಾಕೊಳ್ಳೋಣ ಇದಕ್ಕೆ ಇದಕ್ಕೆ ಈ ಥರ ಇನ್ನೊಂದು ಸ್ಟಿಚ್ ಹಾಕೋರಿ, ಯಾಕಂದ್ರೆ ನಿಮ್ದು ಗೋಟ ನಾವೇನು ಪೈಪಿಂಗ್ ಮಾಡಿರ್ತೀವಿ ಅದು ಓಪನ್ ಆಗಂಗಿಲ್ಲ. ಅದು ನೀವು ಇದನ್ನ ಹಾಕ್ಲಿಕ್ಕೂ ನಡಿತೈತಿ, ಆಮೇಲೆ ನಾವೇನು ಮ್ಯಾಲಿಂದ ಪಾಟ್ ಹಚ್ತೀವಲ್ಲ ಅವಾಗ ಹಾಕೊಂಡ್ರು ನಡಿತೈತಿ. ಇವಾಗ ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ಳೋಣ. ಈ ಥರ ಒಂದು ನೀವು ಕಾಲು ಇಂಚ್ ಅಥವಾ ಅರ್ಧ ಇಂಚ್ ಬಟ್ಟೆ ತಗೋರಿ, ತಗೊಂಡ ಸ್ಟಿಚ್ ಮಾಡ್ಕೋರಿ ನೀಟಂಗ. ಇಲ್ಲಿ ಎರಡು ಸ್ಟಿಚ್ ಹಾಕೊಂಡ್ಬಿಡ್ರಿ ಸೇಫ್ಟಿ. ಆಮೇಲೆ ಈ ಕಡೆನೂ ಸೇಮ್ ಹಂಗೆ ತಗೊಳ್ಳೋಣ. ಈ ಥರ ನೀಟಂಗೆ ಇಟ್ಕೊಂಡು ನೋಡ್ಬೇಕು ನೀವು, ಸ್ಟೇಟ್ ಹಂಗೆ ಇಟ್ಕೊಂಡು ನೋಡಿ ಕರೆಕ್ಟ್ ಸೈಜಿಗೆನ ನೀವು ಸ್ಟಿಚ್ ಮಾಡ್ಕೋರಿ. ಇಲ್ಲಿ ಡಬಲ್ ಸ್ಟಿಚ್ ಹಾಕೊಂಡಿನಿ ನಾನು.
ಈ ಡಿಸೈನ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ. ನೋಡ್ರಿ, ಈ ಥರ ಬಂದೈತಿ ಇದು. ನೋಡಕ್ಕೆ ಮಾತ್ರ ಮಸ್ತ್ ಕಾಣಿಸ್ತೈತಿ. ಇದ್ರೊಳಗನ ಇನ್ನೂ ಡಿಸೈನ್ ಡಿಸೈನ್ ನೀವು ಬೇರೆ ಎಲ್ಲ ಇಟ್ಕೋಬೋದು. ಇದಕ್ಕೆ ನಾವು ಈಗ ಲೆಂತ್ ನೋಡ್ಕೊಳ್ಳು, ನಮ್ಮ ಬ್ಲೌಸ್ ಲೆಂತ್ ಎಷ್ಟು ಬೇಕು ಅನ್ನೋದು ನೋಡ್ಕೊಂಡು ನಾವು ಇದೇನು ಕೆಳಗೆ ನಾವು ಪಟ್ಟಿ ಹಚ್ಕೋತೀವಲ್ಲ, ಬೆನ್ ಪಟ್ಟಿ, ಆ ಪಟ್ಟಿ ನೀಟಂಗೆ ಹಚ್ಕೋಬೇಕಾಕತಿ ನೋಡ್ಕೊಂಡ. ನಮ್ಗೆ ರೆಡಿನ ಹದಿನಾಲ್ಕು ಇಂಚ್ ಬೇಕು. ಇನ್ನೊಂದು ಏನು ಮರ್ತಿದ್ನಿ ಅಂದ್ರೆ ನಾನು ಲೈನಿಂಗ್ ಕಟ್ ಮಾಡುವಾಗ ಒಂದೇ ಇಂಚ್ ಜಾಸ್ತಿ ಇಟ್ಕೊಂಡಿನಿ, ಹಾಫ್ ಇಂಚ್ ಒಂದು ಇಟ್ಕೋಬೇಕಾಗಿತ್ತು. ಅದಕ್ಕೆ ಈಗ ನಾವು ಕಡಿಮೆ ಬಂದಿದ್ದೀಗ. ಫಸ್ಟ್ ಒಂದು ಸ್ಟಿಚ್ ಹಾಕೊಂಡ್ಬಿಡೋಣ ನಾವು, ಎಜ್ಜಿಗೆ ನಾವು ಒಂದು ಸ್ಟಿಚ್ ಹಾಕೊಂಡ್ಬಿಡೋನು. ಸ್ಟಿಚ್ ಹಾಕೊಂಡು ಆಮೇಲೆ ಏನೈತಿ ಅದನ್ನು ಫೋಲ್ಡ್ ಮಾಡ್ಕೊಳ್ಳೋನು. ಈ ಥರ ಸ್ಟಿಚ್ ಹಾಕೋದ್ರಿಂದ ನಿಮ್ದು ಏನೈತಿ ಬಟ್ಟೆ ಅನ್ನುವಂಥದ್ದು ನೀಟ್ ಬರ್ತೈತಿ. ನಿಮ್ಗೆ ಹಿಂದೆ ಬ್ಯಾಕ್ ಸೈಡ ಎಲ್ಲಿ ಜರ್ದಾಡಂಗಿಲ್ಲ. ಒಂದು ಬಟ್ ಇದೆಲ್ಲ ಸ್ಟಿಚ್ ಹಾಕ್ಲಾರ್ದನ ನೀವೇನು ನೀವು ಮ್ಯಾಲಷ್ಟು ನೀವು ಫೋಲ್ಡ್ ಮಾಡಿ ಹೊಲಿದು ಬಿಡ್ತಿರಲ್ಲ, ಅಷ್ಟು ನೀಟ್ ಅನ್ಸಂಗಿಲ್ಲ ಅದು. ಬ್ಲೌಸ್ ನೋಡ್ಬೇಕಾದ್ರೆ ಗೊತ್ತಾಗ್ಬಿಡ್ತೈತಿ ನೀಟ್ನೆಸ್ ಇಲ್ಲ ಅನ್ನೋದು. ಈ ಥರ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕೋರಿ. ಆಮೇಲೆ ನಾನು ಡಾಚ್ ಹಿಡಿದ್ಮೇಲೆ ಇನ್ನೊಂದು ಎಜ್ಜಿಗೆ ಒಂದು ಸ್ಟಿಚ್ ಹಾಕೋತೀನಿ ನಾನು. ಇಲ್ಲಿಲ್ಲ ಅಂದ್ರೆ ನೀವು ಇದನ್ನು ಕಟ್ ಮಾಡಿನೂ ಬೇರೆ ಪಟ್ಟಿನೂ ಹಚ್ಕೋಬೋದು ನೀವು ಬೆನ್ ಪಟ್ಟಿ. ಇದು ಎಕ್ಸ್ಟ್ರಾ ನಾನು ಆಲ್ರೆಡಿ ತೊಗೊಂಡಿದ್ನಿ, ಅದಕ್ಕಾಗಿ ನಾನು ಇದ ಫೋಲ್ಡ್ ಮಾಡ್ಕೊಳಕತ್ತೀನಿ. ಇವಾಗ ಇದಕ್ಕೆ ನಾವು ಸಣ್ಣ ಸಣ್ಣ ಡಾಚ್ ಹಿಡಿನು ಹಿಂದೆ ಹಿಡಿಲಿಲ್ಲ ಅಂದ್ರೂ ಬರ್ತೈತಿ. ಕಟ್ ಮಾಡುವಾಗ ನಾವು ಮೈನಸ್ ಮಾಡ್ಕೋಬೇಕಾಕತಿ. ಆಲ್ರೆಡಿ ನಾವು ಡಾಚ್ ಹಿಡಿಯಾಕ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ತೊಗೊಂಡಿದ್ವಿ ಅಂದ್ರೆ ನಾವು ಇಲ್ಲಿ ಹಿಡಿಯಬೇಕಾಕತಿ. ಇವಾಗ ಡಾಚ್ ಹಿಡ್ಕೊಂಡು ಎಲ್ಲ ರೆಡಿ ಆಗೈತಿ. ಫಿನಿಶಿಂಗ್ ಈ ಥರ ಬಂದೈತಿ, ನಿಮಗೆ ನೀಟಂಗೆ ಕಾಣಿಸುತ್ತೆ ಅನ್ಕೊಂಡೀನಿ. ಇವಾಗ ನಾನು ಪೂರ್ತಿ ಬ್ಲೌಸ್ ಸ್ಟಿಚ್ ಮಾಡಿ ವಾಪಸ್ ನಿಮಗೆ ತೋರಿಸ್ತೇನೆ ನಾನು ಯಾವ ಥರ ಬ್ಲೌಸ್ ಬಂದೈತೆ ಅಂತೇಳಿ. ಇದು ಪಪ್ ಸ್ಲೀವ್ಸ್ ಐತಿ, ಮ್ಯಾಲಷ್ಟ ಪಪ್ ಹಾಕೋತಿಲ್ಲ ಆ ಥರ ಪಪ್ ಸ್ಲೀವ್ಸ್ ಐತಿ. ಇದನ್ನು ಸ್ಟಿಚ್ ಮಾಡಿ ಪೂರ್ತಿ ಬ್ಲೌಸ್ ತೋರಿಸ್ತೇನೆ ನಿಮಗೆ.
ಈಗ ಫೈನಲಿ ಬ್ಲೌಸ ರೆಡಿ ಆಯಿತು. ಈ ಥರ ಇದನ್ನು ಒಳಗೆ ಫೋಲ್ಡ್ ಮಾಡಿ ತೋರ್ಸಾಕತ್ತೀನಿ ನಿಮಗೆ. ಸ್ಲೀವ್ಸ ಈ ಥರ ಇಟ್ಟೀನಿ. ಆ್ಯಕ್ಚುಲಿ ಸ್ಲೀವ್ಸಿಗೆ ಯಾವ ಥರ ಬಂದಿತ್ತಂದ್ರೆ ಈ ಇಷ್ಟು ಸಮೀಪ ಆಗಿರುವಂಥ ಎರಡು ಫ್ಲವರ್ ಬಂದಿದ್ದು. ಇದಷ್ಟು ಫ್ಲವರ್ ಇಷ್ಟು ಕಟ್ ಮಾಡ್ಕೊಂಡು ನಾವು ಮತ್ತೆ ತೋಳಿಗೆ ಏನೈತಿ ಜಾಯಿಂಟ್ ಪೀಸ್ ಮಾಡ್ಬೇಕಾಕಿತ್ತು. ಅದಕ್ಕಾಗಿ ನಾನು ಬ್ಯಾಡ ಅಂಥೇಳಿ ಬಿಟ್ಟು ಇದನ್ನು ಇಲ್ಲೇ ಮುಂದೆ ತೊಗೊಂಡ್ಬಿಟ್ಟಿನಿ. ಬೇಕಂದ್ರೆ ನೀವು ನೆಕ್ಕಿಗೆ ಈ ಥರ ನಿಮ್ಗೇನಾರ ಸಮಸ್ಯೆ ಆಗಿತ್ತಂದ್ರೆ ಇದಕ್ಕೆ ಲೇಸ್ನು ಹಚ್ಕೋಬೋದು, ಬ್ಯಾಡ ಅಂದ್ರೆ ಪ್ಲೇನು ಇಟ್ಕೋಬೋದು. ಪ್ಲೇನು ಚಂದ ಅನಿಸ್ತೈತಿ. ನಾ ಪ್ಲೇನ್ ಇಟ್ಟೀನಿ. ಈ ಥರ ಬಂದೈತಿ ಇದು ಬ್ಲೌಸ. ಈ ಥರ ನೆಕ್ ನಿಮಗೆ ಬ್ಯಾಡ ಅಂದಾಗ, ಈ ಥರ ನೆಕ್ ನಾರ್ಮಲ್ ನೆಕ್ ಬ್ಯಾಡ ಅಂದಾಗ ಈ ಥರ ನೆಕ್ ಇಟ್ಕೋರಿ. ಈ ಥರ ಬ್ಲೌಸ್ ನಿಮಗೆ ಬಂದಾಗ ಡಿಸೈನ್ ಬಂದಾಗ. ಹಂಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಇವತ್ತು ಇನ್ನೊಂದು ಕೆಲಸ ಏನು ಮಾಡ್ಕೊಂಡೆ ಅಂದ್ರೆ, ಸೂಜಿ ಸ್ಟಿಚ್ ಮಾಡೋತ್ನ್ಯಾಗ ಕೈಯೆಲ್ಲ ಒಳಗೆ ಕೊಟ್ಬಿಟ್ನಿ. ತೋರಿಸ್ತೀನಿ ನಿಮಗೆ.
ಇಲ್ಲೇ ಲೈನಿಂಗ್ ಬಟ್ಟೆ ಇತ್ತು, ಕಟ್ಕೊಂಡ್ಬಿಟ್ಟಿನಿ ನೋಡ್ರಿ. ಎಲ್ಲ ಹೋಗೈತಿ, ಬ್ಲಡ್ ಸುರಿಯಾಕತ್ತಿತ್ತು. ನಾನು ಇದಕ್ಕೆ ತಕ್ಷಣ ಇದು ಬಟ್ಟೆ ಕಟ್ಟೆ ಇದನ್ನು ಹಾಕ್ಬಿಟ್ನಿ, ನೀರು ಹಾಕ್ಬಿಟ್ನಿ ಇದಕ್ಕೆ. ಲಕ್ಷ ಎಲ್ಲ ನಾ ಇಲ್ಲೇ ಇಟ್ಕೊಂಡು ಸ್ಟಿಚ್ ಮಾಡ್ಬೇಕು ನಾವು. ಏನಾರು ಸ್ವಲ್ಪ ಆದ್ರೂ ಮಿಸ್ ಆತಂದ್ರೆ ಹಿಂಗಾಗ್ಬಿಡ್ತೈತಿ. ಈ ಒಂದು ಹಿಂಗಾಗೋದೊಂದು ಮೂರನೇ ಸಲ ನನ್ನ ಎಕ್ಸ್ಪೀರಿಯನ್ ಎಕ್ಸ್ಪೀರಿಯನ್ಸ್ ಒಳಗೆ ಒಂದು ಮೂರು ಸಲ ಆತು ಹಿಂಗಾಗ್ಬೇಕಂದ್ರೆ. ಒಮ್ಮೆ ಸೂಜಿ ಪೂರ ಕೆಳಗೆ ಹೋಗಿ ಸಿಕ್ಕೊಂಬಿಟ್ಟಿತ್ತು, ಸೂಜಿ ಅಲ್ಲೇ ಮುರ್ಕೊಂಬಿಟ್ಟಿತ್ತು. ಈ ಸಲ ಒಂಚೂರು ಬಡ್ದೈತಿ ಹಿಂಗೆ, ಇದೇನು ಉಗುರು ಇರ್ತೈತಲ್ಲ ಇಲ್ಲೇ ಉಗುರೊಳಗೆ ಸಿಕ್ಕೊಂಡಿತ್ತು. ಪಟ್ನಂಗೆ ಕೈ ಜಕ್ಕೊಂಬಿಟ್ನಿ, ಅದೇಕ ಟರ್ ಅಂಥೇಳಿ ಕಟ್ಟಾಗಿಬಿಡ್ತಿ. ಇದಕ್ಕೆ ನಾನು ನೀರು ಹಾಕಿ ಇದು ಮಾಡಿದ್ನಿ, ಅದಕ್ಕೆಲ್ಲ ಕಟ್ಟಾಗೈತಿ ಈಗ. ಈ ಥರ ಆದಾಗ ನೀರು ಹಾಕ್ಕೊಂಡು ಬಟ್ಟೆ ಸುತ್ತಿ ನಾವು ನೀರನ್ನು ಕುಡಿಬೇಕು. ಇದೊಂದು ಅಚಾನಕ್ ಆದ್ಲ, ಅದಕ್ಕಾಗಿ ಹೇಳಾಕತ್ತೀನಿ ಅಷ್ಟೆ. ಹಾಂ, ಇವತ್ತಿನ ಬ್ಲೌಸ್ ನೋಡಿರಿ, ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಈ ಥರ ಡಿಸೈನ್ ಬಂದಾಗ ಯಾವ ಥರ ಐಡಿಯಾ ಮಾಡಿ ನಿಮಗೆ ಅದ ಡಿಸೈನ್ ಹಾಕ್ಕೊಂಡು ಬೇಸರ ಆಗಿತ್ತಂದ್ರೂ ಈ ಡಿಸೈನ್ ಟ್ರೈ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೀನಿ ನಾನು. ಅಲ್ಲಿವರೆಗೂ thanks for watching, take care, bye.